ನೀ ನಿವಾಳ ಕೇಳ ಸಂತೂ ತಂಗಿಯಾಗಿ ಎಷ್ಟು ಹುಟ್ಟಿ ಬಂದ್ರು ನಿನ್ನ ವಿಷಯ ಸಾಧ್ಯನೇ ಇಲ್ಲ ಕತಿ ಹೇಳಿದ್ರೆ ಪುಣ್ಯಾತ್ಮರಿ ತಂಗಿ ಆ ರೀತಿ ಎರಡು ಮೇಳಿನ ಮೇಲೆ ಪ್ರೇಮವನ್ನ ಇಟ್ಟು ಇಟ್ಟು ಸಭಾ ಎರಡು ಮೇಳಿನ ಹಾಡಿಕೆ ಕೇಳಕತ್ತಿರಿ ಪುಣ್ಯಾತ್ಮರಿ ಹೌದ್ ಹೌದ್ರಿಪ್ಪ ನಮ್ಮ ಮುಗ್ಯಾಳ ಗ್ರಾಮದ ತಂಗಿ ಸುಮಿತ್ರ ಹಾ ಹಾ ಏನ್ ಮಾತಾಡುದ್ರಿಪ ಬಾಯಿಯವರು ಹಿಂದಿಂದ ವೈದ ಮುಂದೆ ಮುಂದಿಂದ ತಂದ ಹಿಂದೆ ಹಿಂದ ಮಾತುಗಳನ್ನು ಮಾತನಾಡಿ ಒಂದು ಮಾತು ಹೇಳ ತಂಗಿ ನೀವು ಎಲ್ಲರೂ ಕೇಳಿರಿ ಹೇಳರಿಪ್ಪ ಹೇಳರು ಇವತ್ತು ನಿವಾಳ ಕೇಳ ಸಂತು ಅಣ್ಣನ ಜೋಡಿ ಜೋಡಿ ಒಂದರೆ ಪಾಯಿಂಟ್ ಪಾದ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಅತ್ತ ತಂಗಿ ಹೇಳ ಹಿಂಗ ಚಾಲೆಂಜ್ ಮಾಡ್ರಿ ಚಾಲೆಂಜ್ ನಾಲ್ಕೇ ಮಂದಿ ಕೂತ್ರು ಸಭೆನೆ ಅಂದಾರ ಸಾವಿರ ಮಂದಿ ಕೂತ್ರು ಸಭೆನೆ ಅಂದಾರ ತಂಗಿ ನಿನಗೊಂದು ವಾರ್ನಿಂಗ್ ಅದಾ ಏನ್ರೀಪ್ಪ ವಾರ್ನಿಂಗ್ ತಂಗಿಗೆ ಇದು ಒಂದೇ ವಿಷಯ ಅಲ್ಲ ಯವ್ವಾ ಹಾ ಏನು ಹೇಳಿದ್ರಿಪ್ಪ ನಾವು ಹಾದ ಪಾಳೆದೊಳಗೆ ಮಳಿ ಬರೋಣ ಸುಮ್ಮ ಸ್ವಲ್ಪ ಗಡಬಡಾಗಿತ್ತು ಆಗಿತ್ತು ಹಾ ತಂಗಿ ಸಣ್ಣಕ್ಕೆದಾಳ ನಾವೆ ಆಯರಣಾಗಿ ತಂಗಿಗೆ ಕನಿಸೇವಿ ಹೋಲಿ ಬಿಡುವತ್ತ ಬಿಡನ ಹಾ ತಂಗಿ ಗುರುವಿಗೆ ತಿರು ಮಂತ್ರ ಹಾಕಲಕ ಬರಲಕತ್ತಾಳ ಹಾ ಹಾ ತಂಗಿ ನೀ ತಿರು ಮಂತ್ರ ಹಾಕಿದ್ರು ಹಳ್ಳಿ ಮರು ಮಂತ್ರ ಹಾಕ್ತಾ ನೀ ವಣ್ಣ

ನಿನ್ನ ಪಾದ ಅನ್ನುವಂತದ ಮ್ಯಾಗ ಮೆಟ್ಟಲು ಪ್ಯಾಂಟ್ ಪ್ಯಾಂಟ್ ಮನಿಗೆ ಮನಿ ಇದ್ದಂಗ ಹಾ ಹಾ ಮ್ಯಾಲ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಮುಂದೆ ಮ್ಯಾಲ ಪಾದ ಶ್ರೇಷ್ಠ ಪಾದ ಶ್ರೇಷ್ಠ ಅಂತ ಮುಂಜೆ ನಡೆದು ವಾದ ಮಾಡ್ಲಕತ್ತಿ ತಂಗಿ ಹೌದಲ್ಲಿಪ್ಪ ನಿನಗ ವಾದ ಪಾಳ್ಯದ ಹೋಗಿ ಹೇಳಿ ನಿನ್ನಿಂದ ತೆಲಿಯೋದು ಏನು ಅಲಿಯೋದು ಹೌದಾ ಬೋಗಣವು ಪಾದ ಗಟ್ಟಿ ಪಾದ ಗಟ್ಟಿ ಅಂತ ಹೇಳ್ತಿ ತಂಗಿ ಹೌದಿಪ್ಪ ಹೌದು ನಿನ್ನ ಪಾದ ಗಟ್ಟಿ ಗುಡಿ ಬಿಟ್ಟು ಗಪ್ಪಳೆ ಏ ಹುಡುಗುರೇಪ್ಪ ನಿನ್ನ ಪಾದಗಟ್ಟಿ ಗುಡಿ ಒಳಗಿಲ್ಲ ಗುಡಿ ಹೊರಗದ ಗುಡಿ ಹೊರಗದ ಹೌದು ಇನ್ನೆಲ್ಲಾ ಹಿರಿಯರ ತೂಕ ಮಾಡ್ರಿ ಪುಣ್ಯಾತ್ಮರೇ ಮಾತಾ ಏನ್ರಿಷಿಯ ಮಡದಿ ದೇವಿ ಹೌದು ಯಾರು ಅತ್ರಿ ಋಷಿ ಮಡದಿ ದೇವಿ ಹೌದಿಪ್ಪ ಹೌದು ಆ ಕುರ್ಕುರು ಯಾಕೊಟ್ರಿ ಹುಡುಗರಿಗೆ ಗಪ್ರ ಗಪ್ರ ಗ್ರಿ ಋಷಿಯ ಮಡದಿ ಅನುಸೂಯ ಇಲ್ಲ ತಿಳಿತು ಮಾಡುದು ಅತ್ರಿ ಋಷಿಯ ಮಡದಿ ಅನುಸೂಯ ದೇವಿ ಹೌದಾ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಮಂದಿ ಭೂಮಿಗೆ ಬಂದಾಗ ಬಂದಾಗ ಪತಿಯ ಪಾದವನ್ನು ತೊಳೆದು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅವ್ರ ಮೇಲೆ ಹೊಡೆದು ಹೊಡೆದು ಕೂಸು ಮಾಡಿ ಆಡಿಸಾಳ ತಂಗಿ ಹೇಳಾರ ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರಿ ಹೇಳಾರಿಪ್ಪ ಹೇಳಾರು ತಂಗಿ ಬಹಳ ಶಾನೆ ಆಗ್ಯಾಳತ್ ಮಾಡಿದ್ಯಾನ ಇನ್ನ ತಂಗಿ ಬಹಳ ಹಿಂದೆ ಉಳ್ದಾಳ ನಾಟ್ ಓದ್ಕೊಂಡಿಲ್ರಿ ನಾ ಮೊದಲು ಏನಾಗ್ಯದ ತಂಗಿ ಇಲ್ಲಿ ಇಲ್ಲಿದು ಬಿಡು ನೀ ತುರಿ ಅಂತ ಹೇಳಕತ್ತಿ ಬಡ್ಡಿ ಮಾತು ಹೇಳ್ತೀನಿ ನಿನಗ ಹಾ ಹೇಳ್ರಲ್ಲ ಅತ್ರಿ ಋಷಿಗೆ ಅನುಷಿಯ ದೇವಿ ಹೆಂಡತಿಯಾಗಿ ಬರಬೇಕಾಗಿತ್ತಂದ್ರ ಹಾ ಏನಾಗಿ ಹೆಂಡತಿಯಾಗಿ ಬರ್ಬೇಕಾಗಿತ್ತಂದ್ರ ಹೆಂಡತಿಯಾಗಿ ಅವನ್ ಹೆಂಡತಿಯಾಗಿ ಬರ್ಬೇಕಾಗಿತ್ತಂದ್ರ ಹೌದು ಲಗ್ನದೊಳಗ ಅತ್ರಿ ಋಷಿ ಮೊದಲ ಬಾಸಿಂಗ ಅನುಸೂಯ ದೇವಿ ಹನಿಗೆ ಕಟ್ಟಾನ ಹೌದ ಅವಾಗ ಅವನ್ ಹೆಂಡತಿಯಾಗಿ ಪಾದ ಪೂಜೆ ಮಾಡ್ಲಕ್ಕ ಬಂದದ ಬಂದದ್ರಿಪ್ಪ ಬಂದದ ಮತ್ತ ಪಾದ ನಿಂದ ಅಟ್ಟು ಹೆಚ್ಚು ತಂದ್ರ ತಂಗಿ ಆ ಲಗ್ನದಾಗ ಬಾಸಿಂಗ್ ಹೋಯ್ತು ಹನಿಗೆ ಕಟ್ಟಬೇಕಾಗಿತ್ತು ನೋಡೋನು ಆ ಪಾದಿ ಕಟ್ಟಬೇಕಾಗಿತ್ತು ಪಾದಿಗೆ ಕಟ್ಟಬೇಕಾಗಿತ್ತು ಹೌದಾ ಯಾವಾಗ ಶ್ರೇಷ್ಠ ಅದ ಹಣಿ ಶ್ರೇಷ್ಠ ರೀ ಭೂಮಿ ಮ್ಯಾಗ ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಲಗ್ನ ಶ್ರೇಷ್ಠ ಅಂತ ಹೇಳಿ ಬಾಸಿಂಗ್ ಒಯ್ದು ಕಾಲಿಗೆ ಕಟ್ಟ್ಯಾರ ನಿತ್ಯನ ಯಾರೀ ಒಬ್ರಿ ಹೇ ಕಟ್ಟಿಲ್ರಿ ಹಣಿಗೆ ಕಟ್ಟಬೇಕಲ್ರಿ ಬಾಸಿಂಗ ಹನಿಗೆ ಕಟ್ಟ್ಯಾರ ಹೌದು ಹೆಣ್ಣು ಮಕ್ಕಳು ಹನಿ ಮೇಲೆ ಕುಂಕುಮ ಹಚ್ಕೋತಾರ ಹಾ ಹನಿ ಮೇಲೆ ಟಿಕ್ಳು ಹಚ್ಕೋತಾರ ಹಚ್ಕೊತಾರ ಮತ್ತ ಕಾಲಿಗೆ ಟಿಕ್ಳ ಹಚ್ಕೋಬೇಕಾಗಿತ್ತು ಹಾ ಹಣಿಗೆ ಬಿಟ್ಟು ಅವ್ರು ಹತ್ತು ಬಂದಾರಲ್ರಿ ತಂಗಿ ನೀ ಇಲ್ಲಿ ಜೋಡಿ ನೀಡಿ ಬಂದಾಗ ಏನ್ರೇ ಮಾಡಿರ್ಬೇಕ ಇನ್ನೊಂದು ಮಾತು ಹೇಳ್ತಾಳ ತಂಗಿ ಏನ್ ಹೇಳದಾಡ್ರಿಪ್ಪ ತಂಗಿ ಆ ಸಿರುಕಳ್ಳಿ ಗ್ರಾಮದ ತಂಗಿಗೆ ಸಕ್ಕುಬಾಯಿ ಆ ಹಬ್ಬಕ್ಕ ಕರಿಲಾಕ ಬಂದಿಲ್ಲ ಅದಕ್ಕ ಸಿಟ್ಟಿಗೆರಾಳ ತಂಗಿ ಅಂತ ಹೇಳಿ ನೀವ್ ಎಲ್ಲರೂ ಕೇಳಿರಿ ಹಾ ನಿನ್ ಸಿಟ್ಟಿಗೆ ಬಂದಾಳತ್ತ ತಂಗಿ ಕರೆ ಹಾನಿ ಮಾಡಿ ಹೇಳು ಹಾ ಒಂದು ಮಾತು ಹೇಳದ ತಂಗಿಗೆ ಏನ್ ಹೇಳದ್ರಿ ಲಗ್ನ ಅದನ್ನ ಹಿಡಿದು ಏಸು ಸಲಾ ತಂಗಿಗೆ ಮನಿಗೆ ಕರ್ಕೊಂಡ್ಬಂದದ ಆ ಕರ್ಕೊಂಬಂದದಿಲ್ಲ ಹಾಂ ನಾವೇ ಹೋದವಲ್ರಿ ಏಸು ಸಲಾ ಸಂತು ಅನ್ನನ ಮನೆಗೆ ಬಂದಾಳೆ ಹಾಂ ಬಂದಾಗ ಒಂದ್ಮೇಲೆ ಅರ್ಧ ತಲೆ ಬಂಗಾರ ಈ ತಂಗಿ ಅನಕೆ ಚಂದ ಮಾಡಿ ಹಚ್ಬಿಟ್ಟದ ಹೌದಾ ಅಂದ್ರೆ ಹಿಂಗಾಗಿರಿ ನೀವು ಹಾಕಿ ಹಾಕೇ ಈ ಸಲ ಕರಿಲಾಕ ಹೋದೆ ಆಂ ಇನ್ನಾನೂ ಬಂಗಾರ ಬೇಡ್ತಾಳೆ ಬಂಗಾರ್ದೊಳಗೆ ಹುಚ್ಚೋದು ತಂಗಿ ದಿನಾನು ಹೌದಾ ಅದ್ರ ಸಲಿಂದ ಶೆಟ್ಟವ ಶೆಟ್ಟಗೊಂದು ನೀ ಬಂದಿಲ್ಲ ಹಾ ಒಂದು ಮಾತು ಹೇಳದ ಸಕ್ಕೋಬಾಯಿಗೆ ಏನು ಹೇಳದ್ರಿಪ್ಪ ತಂಗಿಗೆ ಬಂಗಾರ ಉಟ್ಟುಕೊಂಡು ಬಡಿವಾರ ನಿನಗೆ ಯಾಕ ತಂಗಿ ಬಡವರ ಒಡಲೋಳು ಬೆರಿಬೇಕು ಹೌದಾ ಬಡವರ ಒಡಿಲೋಳು ಬೆರಿಬೇಕು ನನ್ನ ತಂಗಿ ಬಂಗಾರದ ಗುಣ ನಿನಗೆ ಬರಬೇಕು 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 ಪಾದ ಶ್ರೇಷ್ಠ 파ದ ಶ್ರೇಷ್ಠಾತ್ ಇಲ್ಲಿವರೆಗೆ ವಾದ ಮಾಡಿ ತಂಗಿ ಹಾ ಅರ್ಧ ತಾಸ ಮೇಲೆ ನಲ್ವತ್ತು ನಿಮಿಷ ಮಾತನಾಡಿ ಮಾತಾಡಿರಿ ನಾ ಒಂದೇ ಮಾತಾಡುದೇ ಮಾತು ಹೇಳ ಎಲ್ಲರೂ ತೂಕ ಮಾಡಿರಿ ಹಾ ಹೇಳಲ್ಲ ನಾವು ಕಾಲದವು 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 ನಮ್ಮ ಪಾದದಿಂದ ಎಷ್ಟೋ ಗುಡಿಗೆ ನಡ್ಕೊಂತ ಹೋಗ್ತೇವೆ ಹಾ ಹೋಗ್ತೇವಲ್ರಿ ಎಷ್ಟೋ ದೇವ್ರ ಗುಡಿ ಮುಂದೆ ಪಾದ ಗಂಟೆ ಹೌದು ಒಂದು ಮಾತಿನ ಮುರಿದ ತಂಗಿ ಹೆಚ್ಚು ಅಂದ್ರೆ ಹೆಚ್ಚು ಮಾಡಲಿ ಮಾಲಿ ಕೂಸು ಹುಟ್ಟಿದ ಐದು ದಿನಕ್ಕ ಹಾ ಎಷ್ಟು ದಿನಕ್ಕ ಐದು ದಿನಕ್ಕ ಕೂಸು ತಾಯಿ ಗರ್ಭದಿಂದ ಭೂಮಿಗೆ ಹುಟ್ಟಿ ಬಂದಿಂದ ಹಾ ಐದನೇ ದಿವ್ಸಕ್ಕ ಶೆಟ್ಟಿಗೆ ಬಂದ ಹನೇ ಬಾರ ಬರ್ದಾಳ ಹನಿ ಮೇಲೆ ಏನೋ ಹಣಿ ಬಾರ್ ಹನಿ ಮೇಲೆ ಹನಿ ಬಾರ ಏನ ಬರ್ದಾಳ ಏನತ್ರೀ ನಿನ್ನ ಪಾದ ಯಾವ ದೇವ್ರ ಗುಡಿಗೆ ಎಷ್ಟ್ ಸಲ ಹೋಗಿ ಬರ್ಬೇಕು ಯಾರ ಪಾದ ಯಾವ ದೇವ್ರ ಗುಡಿ ಮುಂದ ಪಾದ ಗಟ್ಟಿ ಆಗಬೇಕು ಆಗಬೇಕು ಹುಟ್ಟಿಂದ ನನ್ನ ತಾಯಿ ಶೆಟ್ಟಿಗೆ ಹನಿ ಬಾರ ಬರ್ದಾಳ ಹನಿ ಮೇಲೆ ಹೌದು ಹೌದಲ್ಲ ಶೆಟ್ಟಿಗೆವು ಕಾಲಿನಿ ಮ್ಯಾಗೆ ಅಂದ್ರೆ ಹನಿ ಹಣಿ ಬರ್ದಾಳೆ ೊಳಗ ಹನಿ ಬಹಳ ಶ್ರೇಷ್ಠ ಐತಿ ಬಹಳ ಶ್ರೇಷ್ಠ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಆ ಹನಿದಿಂದ ಯಾರು ಹುಟ್ಟಿ ಬಂದಾರ ನಾವ್ ಒಬ್ಬರ ಹೆಸರು ಹೇಳಿ ಅಂತ ಹೇಳಿ ತಂಗಿ ಹಾ ತಂಗಿ ಬ್ರಹ್ಮದೇವನ ಹನಿದಿಂದ ರುದ್ರದೇವ ಹುಟ್ಟಿ ರುದ್ರದೇವ ಹೌದಲ್ಲಪ್ಪ ಇಲ್ಲೆಲ್ಲಾ ಹಾಲ ಮತ್ತ ಬಲ್ಲವೃದರಿ ಪುಣ್ಯಾತ್ಮರಿ ಅರ್ಧ ತಾಸ ಮಾತಾಡೋದ ತಂಗಿ ತಮಗೊಂದು ವಿಷಯ ಹೇಳುದ್ರಿಪ್ಪ ಯೋಗಿಯ ಮೋಘ ಸಿದ್ಧ ಋಷಿಯ ಮೋಘ ಸಿದ್ಧ ಸಾಧುವ ಮೋಘ ಸಿದ್ಧ ಅದ ನಾಡಗೌಡ ಮೋಗ ಸಿದ್ಧ ದೇಸಾಯ ಮೋಘ ಸಿದ್ಧ ಹೌದಿಪ್ಪ ಯೋಗಿನಾದ ಮೋಘ ಸಿದ್ಧ ಅಡಿಕೇಶ್ವರ ಋಷಿ ಅವತಾರದೊಳಗ ಕೈಲಾಸದೊಳಗ ಗುರುವಿನ ಸೇವೆ ಮಾಡುವಂತ ಸಮಯದೊಳಗ ಸಮಯದೊಳಗ ದಿನರಿಸಿ ಪೂಜೆ ಗುರುವಿಗೆ ಗುರುವಿಗೆರಿಸಿ ಪೂಜೆ ಮಾಡ್ತಿದ್ದ ಹೌದಾ ಅದೇ ಪ್ರಕಾರ ಪೂಜೆ ಮಾಡುವಂತ ಸಮಯದೊಳಗ ಪುಣ್ಯಾತ್ಮರಿ ಏನೈತ್ರಿ ಒಂದು ಸಾವಿರದ ಒಂದು ತಗೊಂಡು ಗುರು ಸೇವಕ್ಕೆ ಬರಾಗ ಹಾ ಬುಟ್ಟಿ ಒಳಗಿಂದ ಒಂದೇ ಒಂದು ಹೂ ಜಾರಿ ತಳಗ ಬಿತ್ತು ತಳಗ ಬಿತ್ತು ಮ್ಯಾಗ ಪಾದ ಇಟ್ಟ ಏನಿಟ್ಟ ಪಾದ ಇಟ್ಟ ಕಾಣಲಾರದೆ ಅದ್ರ ಮ್ಯಾಗ ತನ್ನ ಪಾದ ಇಟ್ಟ ಹೌದು ಪಾದ ಇಟ್ಟ ಮುಸಿದ ಮುತ್ಯ ಹೇಳ್ತಾನೆ ಅಡಿಕೇಶ್ವರ ಋಷಿ ಅವತಾರದಾಗ ಏನ್ ಹೇಳದ್ರಿಪ್ಪ ಈ ನನ್ನ ಕರುಮಗೆ ಅಡಿ ಪಾದ ಹಾ ಹೂವಿನ ಮೇಲೆ ಕಾಲ ಅಂತ ಹೇಳಿ ಹೇಳಿ ತಂದೊಂದು ಪಾದ ಕಡ್ಕೊಂಡ ರಿಕೇಶ್ವರ ಋಷಿ ಅವತಾರದೊಳಗೆ ಹೌದಿಪ್ಪ ಹೌದು ಪಾದ ಕಡ್ಕೊಂಡು ಹೂವಿನ ಬುಟ್ಟಿ ತಗೊಂಡ ಗುರುವಿನ ಮುಂದೆ ಹೋಗಿ ನಿಂತ ಪಾದ ಹೆಚ್ಚುತ್ತಂದ್ರ ಅವಾಗ ಗುರು ಹೇಳಬೇಕಾಗಿತ್ತು ಅಡಿಕೇಶ್ವರ ಋಷಿ ನಿನ್ನ ಪಾದ ಕಡಿದಿಯಪ್ಪ ಪಾದ ಭಾಳ ಹೆಚ್ಚದಂತ ಹೇಳ್ಯಾನನು ಏನು ಹೇಳಿಲ್ರಿ ಹಂಗೆ ಹೇಳಿಲಿಲ್ಲ ಗುರುಗೌರಿ ಸೋಮಲಿಂಗ ಏನು ಹೇಳಿದ್ರಿಪ್ಪ ಸೋಮಲಿಂಗ ಎಲ್ಲೋ ಶಿಷ್ಯ ಅಡಿಕೇಶ್ವರ ಋಷಿ ಹಾಂ ಒಂದು ಸಾವಿರದ ಒಂದು ಹೂ ಅಂತಂದು ಪೂಜೆ ಮಾಡ್ತೈತಿ ಆ ಸಾವಿರದ್ಯಾಗ ಒಂದನೇ ಹೂ ಎಲ್ಲಿಯಾದೋ ಮಗನಾರ್ಥಿ ಕೇಳ್ಯಾನ ಆ ಕೇಳ್ದಲ್ಲ ರೀಪ್ಪ ಮತ್ತು ಪಾದ ಹೆಚ್ಚಿತ್ತಂದ್ರೆ ಪಾದ ತುಳ್ದಾನ ಪಾದ ಕಡ್ಕೊಂಡಾನ ಆಂ ಸ್ವೀಕಾರ ಮಾಡಬೇಕಾಗಿತ್ತು ಆಹಾ ಒಂದು ಸಾವಿರದ ಒಂದನೇ ಹೂ ಎಲ್ಲದ ಮಗನ ಅತ್ತಿ ಕೇಳಿದಾಗ ಅವಾಗ ಅದಕ್ಕೆ ಋಷಿ ನಂದು ಪಾಪ ಗೆದ ತಿಳ್ಕೊಂಡು ತಿಳ್ಕೊಂಡು ಯಪ್ಪ ಒಂದೇ ಒಂದು ಸಾವಿರದ ಒಂದನೇ ಹೂ ನನ್ನ ರುಂಡ ನಿನ ಕಡ್ದು ಕೊಡ್ತೀನಿ ತಿಳ್ಕೊಂಡು ತನ್ನ ಚಂಡ ಕಡ್ದು ಗುರುವಿನ ಪಾದಿಗಿಟ್ಟ ಹೌದಲ್ಪ ಹೌದು ಏನು ಮಾಡ್ದ ತನ್ನ ಚಂಡ ಕಡ್ದು ತನ್ನ ಚಂಡ ಕಡದ ಗುರುವಿನ ಪಾದಿಗೆಟ್ಟ ಇಟ್ಟ್ರಿಪ್ಪ ಇಟ್ಟ ರುಂಡದೊಳಗ ನನ್ನ ಹನಿಯದ ಅವಾಗ ಗುರು ಗೌರಿ ಸೋಮಲಿಂಗ ಮುತ್ಯ ಅಮೋಘ ಸಿದ್ಧ ಆಶೀರ್ವಾದ ಮಾಡದ ಏನತ್ರಿ ಎಲ್ಲೋ ಅಮೋಘ ಸಿದ್ಧನೆ ಹೌದ ಯಾವಾಗ ನನ್ನ ಸಲುವಾಗಿ ನಿನ್ನ ರುಂಡ ಕಳ್ಕೊಂತಿ ಅಂದ್ರ ನಿನ್ನ ಪಾದ ಪಾದ ಗಟ್ಟಿ ಆಗಲಿ ಹೌದ ನಿನ್ನ ಶರೀರ ಗುಡಿ ಮುಂದ ಮಾಲ ಹೌದ ನಿನ್ನ ಹನಿ ಪಲ್ಲಕ್ಕಿ ಒಳಗ ಮೂರ್ತಿಯಾಗಿ ನರಿಲಿ ಅಂತ ಪಾಲಿಕೆ ಹೋತಾವ ದೇವ್ರ ಪಾಲಿಕೆ ದೇವರ ಪಾಲಿಕೆ ಒಳಗ ತಂಗಿ ನನ್ನ ಹನಿ ಇಟ್ಟು ದೇವ್ರ ಪಾಲಿಕೆ ಮೆರವಣಿಗೆ ಮಾಡ್ತಾರೋ ಏನು ಪಾದ ಇಟ್ಟು ಮಾಡ್ತಾರೋ ಪಾದ ಹಚ್ಚುತ್ತಂದ್ರೆ ದೇವ್ರ ಪಾಲಿಕೆ ಒಳಗ ನಿನ್ನ ಪಾದಿಟ್ಟು ಮೆರವಣಿಗೆ ಮಾಡ್ತಾರ ಇದು ಒಂದೇ ಹೇಳ ತಂಗಿನಿ ಹೌದಾ ಸುಮ್ಮನೆ ಆ ಹೋಲಿ ಬಿಡು ತಂಗೇನನ ಅಣ್ಣಿಗೆ ತಿರುಮಂತ್ರ ಹಾಕಲಕ್ಕೆ ಬರಲಗತ್ತಾಳ ಆಹಾ ಜಗತ್ತೆದೊಳಗೆ ಹೌದಿಪ್ಪ ಇದರ ಮೇಲೆ ಏನಂದ್ರೆ ಮಾತಾಡ್ತಿದ್ರೆ ಮಾತಾಡ್ ತಂಗಿ ಹೌದು ನಿನ್ನ ಯಾವ ಪಾದ ಯಾವ ದುರಿ ಗುಡಿಗೆ ಹೋಗಿ ಬರಬೇಕು ಹಾ ನೀ ಅತ್ತಿ ಮನೆ ಸೊಸಿಯಾಗಿ ಯಾರು ಮನೆ ಒಳಗ ನಿನ್ನ ಪಾದ ಇಡಬೇಕು ಇಡಬೇಕು ಹುಟ್ಟಿದ ಐದು ದಿನಕ ಹಾ ನನ್ನ ಶಟಿಗಿ ಬಂದು ಹನಿ ಮೇಲೆ ಹನಿ ಬರ ಬರ್ದಾಳಾ ಆ ಹನಿ ಮೇಲೆ ಹನಿ ಬರ ಬರ್ದಂಗೆ ನಿನ್ನ ಪಾದ ತಿರುಗಾಳುತ್ತ ಪುಣ್ಯಾತ್ಮೇ ಜಗತ್ತದೊಳಗ ಹೌದು ಆ ಹನಿ ಮ್ಯಾಲ ಹನೇ ಬಾರಿ ಹೆಂಗ ಬರ್ದಾಳಾ ಅದರ ಪ್ರಕಾರ ನಿನ್ನ ಪಾದ ಇಲ್ಲಿ ಕೆಲಸ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಇನ್ನು ತಂಗಿಗೊಂದು ಮಾತು ಕೇಳಿದೇವ ನಾವು ಕೇಳಿದೇವಲ್ರಿಪ್ಪ ಮಾಲಿಂಗರಾಯ ಲಾಯವನ ಮೂಗುತ್ತಿ ಹಂಗ ಮಾಯಿ ಮಾಡ್ದ ಹ ಮಾಯಿ ಮಾಡ್ದ ಅದೇ ಪ್ರಕಾರ ಬೀರ್ ದೇವ್ರು ಒಬ್ಬರು ಮೂಗುತ್ತಿ ನುಂಗ್ಯಾನ ನುಂಗ್ಯಾನ ಯಾರ ಮೂಗಿತ್ತು ನುಂಗ್ಯಾನ ಅಂದಾಗ ತಂಗಿ ಒಂದು ಮಾತು ಹೇಳಿದಳು ಏನು ಹೇಳಿದ್ರಿಪ್ಪ ತಂಗಿ ಮಾತಾ ನಿಂಬಾಳ ಗುಟ್ಟಿದಾಗ ಏನೋ ನಿಂಬಾಳ ಗುಡ್ದಾಗ ಮಾಳಮ್ಮ ಅನ್ನುವಂತ ಹೆಣ್ಣು ಮಗಳದ ಮುಂಗ್ಯಾನ ಅನ್ನುವಂತ ಮಾತು ಹೇಳಾರ ಹೇಳಾರಿಪ್ಪ ಹೇಳಾರು ಇಲ್ಲೆಲ್ಲಾ ಹಿರಿಯಾರ್ರಿ ನಿಮಗೆ ಗೊತ್ತಾಗ್ತದ ಹ ಗೊತ್ತಾಗ್ತದ ಬೀರಪ್ಪ ಲಿಂಬಾಳ ಗುಡ್ಡಕ್ಕೆ ಬಂದಾನೋ ಇಲ್ಲೋ ಅನ್ನೋದೇ ಗೊತ್ತಾಗ್ತದ ಹೌದು ಹೌದು నింబాళ గుడ్డకు బంద మాళప్ప మాళప్ప అందర్లా బీర్ దేవ్ నింబాళ గుడ్డకు బందంగి ఇన్ నమ్గొందు తంగి ఏన్ీపా అదే శ్రీగురు బీర్ దేవ్రీ ಒಬ್ಬಕ್ಕೆ ಹಾಲ ಹೆಣ್ಣ ಹೆಣ್ಣು ಮಗಳು ಮುದ್ದಿ ಕೊಟ್ಟಳ ಬೀರಣ್ಣವರು ಕುರಿ ಹೊಣ್ಣ ಬರಕ ನರಿ ಬತ್ತು ಹೋಗಣ ನರಿ ಬೆಣ್ಣ ಹಚ್ಚಿ ಹೋದ ಮುದ್ದಿ ಬಂದ ತಿಂದದ ತಿಂದದ ತಿಳಗ ಬೀರಪ್ಪಗ ಮುದ್ದಿ ಕೊಟ್ಟಿರ್ತಕ್ಕಂತ ಹೆಣ್ಣು ಮಗಳು ಯಾರ ಅನ್ನುವಂತ ಮಾತ ತಂಗಿ ಕೇಳಿ ಕೇಳಿ ಹಾಲ ಮತದ ಕುಸುಮಮ್ಮ ಅನ್ನುವಂತ ಹೆಣ್ಣು ಮಗಳು ಬೀರಪ್ಪಗ ಮುದ್ದಿ ಕೊಟ್ಟಳ ಏನೋ ಹಾಲ ಮತದ ಕುಸುಮಮ್ಮ ಅನ್ನುವಂತ ಹೆಣ್ಣು ಮಗಳು ಬೀರದೇವ್ರಿಗೆ ಮುದ್ದಿ ಕೊಟ್ಟಾಳ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಾಳ ಮಾತುಗಳನ್ನ ಮಾತನಾಡ್ಲಾರ್ದೇನೆ ಆ ಲೆಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡುಕಿನ ಮೊದಲ ಏನ್ರಿಪಾ ಇನ್ನ ಒಂದ ಮಾತ ಏನ್ರಿಪ್ಪಾ ಹಾಲ ಮತದೊಳಗ ಪೂಜಾರಿ ಹಗಲಿಗೆ ಕಂಬಳಿ ಹಾಕೊಂದು ಹಾಕೊಂಡು ಬಂದಪ್ಪಾ ಅಂತಂದ್ರ ಹನಿಗೆ ಭಂಡಾರ್ ಹಾ ಆ ಹನಿಗಿ ಭಂಡಾರ್ ಹಚ್ತಾನ್ರಿಪಾ ಹನಿಗೆ ಭಂಡಾರ್ ಹಚ್ತಾನ ಹಾಲ ಮತದೊಳಗ ಆಲಿ ಅವುದೇ ಧರ್ಮದೊಳಗ ಹಾ ಗುರುವ ಹಿರಿಯರು ತಾಯಿ ತಂದೆಯರು ಮೂರ ಬಳ್ಳಿ ಬುದ್ಧಿ ತಮ್ಮ ಹನಿ ಮೇಲೆ ಧಾರ್ನಾ ಮಾಡ್ತಾನ ಮಾಡ್ತಾರ ಪುಣ್ಯ ಆತ್ಮರಿ ಹೌದ್ ಹೌದಲ್ರಿ ಮಾಡ್ತಾರಲ್ರಿ ಹಾ ಮಾಡ್ತಾರ್ರಿ ನಮ್ಮ ಅವುಗಳು ಕೂತಾರ ಒಟ್ಟರು ಹನಿ ಮೇಲೆ ನೋಡು ಬಂಡಾರ ಕೂಕುಮ ಹನಿ ಮೇಲೆ ಕಾಣ್ತದ್ರಿಪ ಜಗತ್ತದೊಳಗ ಹನಿ ಅನ್ನುವಂತದ್ದು ಬಹಳ ಶ್ರೇಷ್ಠ ಐತಿ ತಂಗಿ ಬಹಳ ಶ್ರೇಷ್ಠ ಅದ ಹೌದು ನಿನ್ನ ಪಾದ ಏನೇ ಕೆಲಸ ಮಾಡಿದ್ರು ಹಾ ಆ ಶಟ್ಗೆ ಹನಿ ಮೇಲೆ ಹೆಂಗ್ ಹನಿ ಬರ ಬರ್ದಾಳ ಹಂಗ ಅದ್ರ ಪ್ರಕಾರ ಪಾತ್ರ ಮಾಡ್ತಾರ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಹೌದು ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಸಣ್ಣ ಚಾಲ ಅಂತ